ಹಲೋ ಎಲ್ರಿಗೂ, welcome back to my channel Hemamanjuvlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ಸೊ ಈ ವ್ಲಾಗ್ ಬಂದು ವಿಶೇಷವಾದ ವ್ಲಾಗ್ ಆಗಿರುತ್ತೆ, ಯಾಕಂದರೆ ಇದು ಕಾರ್ತಿಕ ಸೋಮವಾರ ಮೊದಲನೇ ವಾರದ ವ್ಲಾಗ್ ಆಗಿರುತ್ತೆ. ಇನ್ನು ಕಾರ್ತಿಕ ಸೋಮವಾರ ಬಂದು ನಮಗೆ ತುಂಬಾ ವಿಶೇಷ, ಯಾಕಂದರೆ ನಮ್ಮ ಮನೆಯ ದೇವರು ಈಶ್ವರನೇ. ಹಾಗಾಗಿ ನಾವು ಕಾರ್ತಿಕ ಸೋಮವಾರ, ಕಾರ್ತಿಕ ಮಾಸ ಏನಿದೆ ಇದರ ಆಚರಣೆನ ಮಾಡ್ತೀವಿ. ಸೊ ನಾನು ಈ ಕೂಡ ಇಲ್ಲಿ ಬೆಳಗ್ಗೆನೇ ಬೇಗ ಎದ್ದು ಎಲ್ಲ ಕೆಲಸ ಮಾಡ್ಕೊಳ್ಳೋಣ, ಸೊ ಕಾಯೋದು ಬೇಡ ಕೆಲಸದವ್ರು ಬರೋವರೆಗೂ ಅಂತ ಅಂದ್ಬಿಟ್ಟು ನಾನು ಕೂಡ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ನಾರ್ಮಲ್ ಟೈಮಲ್ಲಿ ಆಗಿದ್ದಿದ್ರೆ ನನಗೆ ಸ್ವಲ್ಪ ಟೈಮ್ ಸಿಗ್ತಿತ್ತು, ಮತ್ತು ಹೀಗೆ ಮಾಡಬೇಕು ಹಾಗೆ ಮಾಡಬೇಕು ಅಂತೆಲ್ಲ ಪ್ರಿಪೇರ್ ಆಗ್ತಿದ್ದೆ. ಈಗ ಪ್ರೆಗ್ನೆನ್ಸಿಲಿ ಇರೋದ್ರಿಂದ ನನಗೆ ಹೇಗೆ ಕನ್ವೀನಿಯೆಂಟ್ ಆಗುತ್ತೋ ಅಷ್ಟು ಮಟ್ಟಕ್ಕೆ ತಯಾರಿ ಮಾಡ್ಕೊಳ್ಳೋಣ ಅಂತ ಇದು ಮಾಡಿದೆ. ಆಮೇಲೆ ಇನ್ನೊಂದೇನು ಅಂತ ಅಂದರೆ, ನಮಗೆ ಎಷ್ಟೇ ಇನ್ಕನ್ವೀನಿಯನ್ಸ್ ಇರಲಿ, ಅಂದರೆ ಈಗ ಪ್ರೆಗ್ನೆಂಟ್ ಆಗಿರಲಿ, ಬೇರೆ ಏನೇನೋ ಕೆಲಸ ಆಗಿರಲಿ, ಮೈ ಸುಸ್ತಾಗಿರಲಿ, ಅಥವಾ ಹುಷಾರಿಲ್ಲದೆ ಇರಲಿ, ಈ ಯಾವುದೇ ಥರ ರೀಸನ್ಸ್ ಇರ್ಬೋದು, ದೇವ್ರ ಕೆಲಸ ದೇವ್ರ ಕಾರ್ಯ ಅಂತ ಬಂದಾಗ ದೇವರೇ ತನ್ನಷ್ಟಕ್ಕೆ ತಾನೇ ಶಕ್ತಿ ಕೊಡ್ತಾನೆ ಅಂತ ಅನಿಸುತ್ತೆ. ಯಾಕಂದರೆ ದೇವ್ರ ಕೆಲಸ ದೇವ್ರ ಕಾರ್ಯಗಳಿರ್ಬೇಕಾದ್ರೆ ನಮಗೆ ಗೊತ್ತಿಲ್ಲದೇ ನಾವು ಎನರ್ಜೆಟಿಕ್ ಆಗಿರ್ತೀವಿ, ನಮಗೆ ಗೊತ್ತಿಲ್ಲದೆ ಒಂಥರ ಹುಮ್ಮಸ್ಸಿರುತ್ತೆ. ಸೊ ಅದೇ ಥರ ನನಗೂ ಕೂಡ, ನಾನು ಪ್ರೆಗ್ನೆಂಟ್ ಇದ್ದರೂ ಕೂಡ ನನಗೆ ಈ ಥರ ಕೆಲಸ ಮಾಡೋದ್ರಿಂದ ಸುಸ್ತಾಗಿರ್ಬೋದು, ಆಯಾಸ ಆಗಿರ್ಬೋದು, ಇದೆಲ್ಲ ಯಾವುದೂ ಆಗಲ್ಲ. ನನಗೆ ಎಷ್ಟು ಮಟ್ಟಕ್ಕೆ ಅನುಕೂಲ ಆಗುತ್ತೋ ಅಷ್ಟು ಮಟ್ಟಕ್ಕೆ ನಾನು ಇದ್ರ ತಯಾರಿ ಎಲ್ಲ ಮಾಡ್ಕೊಳ್ತಾ ಇರ್ತೀನಿ. ಇನ್ನು ಬೆಳಗ್ಗೆ ಎದ್ದು ಎಲ್ಲ ಕೆಲಸ ಮಾಡಿಕೊಂಡೆ, ನಾರ್ಮಲಾಗಿ ಮನೆ ಕೆಲಸ ಎಲ್ಲ ಮುಗಿಸಿ ಆಮೇಲೆ ಸ್ನಾನ ಮಾಡ್ಕೊಳ್ಳೋಣ ಅಂತ ಬಂದೆ. ಇನ್ನು ಪೂಜೆ ವಿಷಯಕ್ಕೆ ಬಂದರೆ ಎಲ್ಲ ನಮ್ಮ ಮನೆಯವ್ರದ್ದೇ ತಯಾರಿಯಾಗಿರುತ್ತೆ. ಹಾಗಾಗಿ ನಾನು ಬೇಗ ಬೇಗ ಸ್ನಾನ ಮಾಡಿಕೊಂಡು ಸ್ವಲ್ಪ ಲೇಖನ ನೋಡಿಕೊಂಡ್ರೆ ಅವರು ಕೂಡ ಎಲ್ಲ ತಯಾರಿ ಮಾಡ್ಕೊಳ್ಳೋಕ್ಕಾಗುತ್ತೆ ಅಂತ ಅಂದ್ಬಿಟ್ಟು ಮಾಡ್ಕೊಳ್ತಿದ್ದೀನಿ. ಇನ್ನು ಲೇಖನ ಅವರಪ್ಪ ಇನ್ನು ಮಲಗೇ ಇದ್ದರು. ಸೊ ಅಷ್ಟರಲ್ಲಿ ಇದನ್ನೆಲ್ಲನೂ ಕೂಡ ಕ್ಲೀನ್ ಮಾಡ್ಕೊಂಬಿಡೋಣ ಬೆಡ್ಡೆಲ್ಲ ಅಂತ ಅಂದ್ಬಿಟ್ಟು ಕ್ಲೀನ್ ಮಾಡ್ಕೊಳ್ತಾ ಇದ್ದೆ. ಇನ್ನು ಬೆಳಗ್ಗೆ ಒಂದು ಸತಿ ನನಗೆ ಸ್ನಾನ ಮಾಡಾದಮೇಲೆ ಈ ಕೆಲಸ ಮಾಡೋಕ್ಕೆಲ್ಲ ಇಷ್ಟ ಆಗಲ್ಲ. ಇನ್ನು ನಂತರನೇ ಸುಮಾರು ಜನಕ್ಕಷ್ಟೇ ಬೆಳಗ್ಗೆ ಸ್ನಾನ ಮಾಡಾದಮೇಲೆ ಇಲ್ಲಿ ಮನೆ ಕೆಲಸ ಮಾಡಬೇಕಂದ್ರೆ ಒಂಥರ ಇರಿಟೇಟ್ ಆಗ್ತಾಯಿರುತ್ತೆ. ನನಗೆ ಫಸ್ಟಿಂದನೂ ಹಾಗೆ ಸ್ನಾನ ಮಾಡಿಬಿಟ್ಮೇಲೆ ಮಾಡೋಕ್ಕೆ ಕೆಲಸ ಕಷ್ಟ ಅನಿಸುತ್ತೆ. ಅದಕ್ಕೆ ಸ್ನಾನಕ್ಕೆ ಮುಂಚೆನೇ ಏನೇನು ಕೆಲಸ ಇದೆಯೋ ಎಲ್ಲ ಮುಗಿಸ್ಕೊಳ್ಳೋಕೆ ಟ್ರೈ ಮಾಡ್ತೀನಿ ಆದಷ್ಟು. ನಾನು ಕೂಡ ಗೀಸರ್ ಸ್ವಿಚ್ ಆನ್ ಮಾಡಿಬಿಟ್ಟು ಸ್ವಲ್ಪ ವಾಷಿಂಗ್ ಬಟ್ಟೆ ಹಾಕೋದಿತ್ತು, ಅದನ್ನೆಲ್ಲ ಹಾಕ್ಬಿಟ್ಟು ಒಂದು ಸ್ವಲ್ಪ ಟೈಮ್ ವಾಕ್ ಮಾಡೋಣ ಅಂತ ಅಂದ್ಕೊಂಡೆ ಟೆರೆಸ್ ಮೇಲೆ. ಹಾಗೆ ಅಂದರೆ ಪ್ರೆಗ್ನೆನ್ಸಿಲಿ ವಾಕಿಂಗ್ ಕಂಪಲ್ಸರಿ ಅಂತಾರೆ, ಬಟ್ ಕೆಲವೊಂದು ಸತಿ ನನಗೆ ಡೈಲಿ ರೆಗ್ಯುಲರಾಗಿ ವಾಕ್ ಮಾಡೋಕ್ಕೆ ಟೈಮೇ ಸಿಗಲ್ಲ.
ಸ್ವಲ್ಪ ಏನಂದರೆ ಈ ಥರ ಟೈಮ್ ಸಿಕ್ಕಿದಾಗ ಅಥವಾ ವಾಕ್ ಮಾಡೋಕ್ಕೆ ಚಾನ್ಸ್ ಸಿಕ್ಕಿದಾಗ ನಾನು ಮಾಡ್ಕೋತೀನಿ. ಇನ್ನು ಸ್ವಲ್ಪ ಹುಷಾರು ಬೇರೆ ಇರಲಿಲ್ಲ ನನಗೆ, ಹಾಗಾಗಿ ಎಷ್ಟು ಮಟ್ಟಕ್ಕಾಗುತ್ತೋ ಅಷ್ಟು ಮಟ್ಟಕ್ಕೆ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಮಾಡ್ಕೊತಿದ್ದೆ. ಇನ್ನು ರೆಡಿ ಎಲ್ಲ ಆದೆ. ಇವತ್ತು ಸೋಮವಾರ ಆಗಿರೋದ್ರಿಂದ ತಿಂಡಿ ಕೆಲಸ ಅಷ್ಟೇನಿರಲಿಲ್ಲ, ಹಾಗಾಗಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿಬಿಟ್ಟು ರೆಡಿ ಆಗ್ತಾಯಿದ್ದೆ. ಇನ್ನು ಸೋಮವಾರ ಯೂಶ್ವಲಿ ಅನ್ನ ತಿನ್ನೋದು ಒಂದೊತ್ತೇ ಆಗಿರುತ್ತೆ, ಹಾಗಾಗಿ ರೈಸ್ ಐಟಮ್ ಬಿಟ್ಟು ಬೇರೆ ಐಟಮ್ ಏನಾದರೂ ಟಿಫನ್ ಮಾಡಬೇಕಾಗಿರುತ್ತೆ. ಹಾಗಾಗಿ ನಾನು ಕೂಡ ದೋಸೆಗೆ ರೆಡಿ ಮಾಡ್ಕೊಂಡಿದ್ದೆ. ಇನ್ನು ಇವತ್ತು ಮಸಾಲೆ ದೋಸೆ ಮಾಡೋಣ ಅಂತ ಅನ್ನಿಸ್ತಿತ್ತು, ಯಾಕೆ ತಿನ್ನಬೇಕು ಅನ್ನಿಸ್ತಿತ್ತು. ಹಾಗಾಗಿ ಮಸಾಲೆ ದೋಸೆಗೂ ಕೂಡ ಎಲ್ಲ ರೆಡಿ ಮಾಡ್ಕೊಂಡಿದ್ದೆ. ದೋಸೆ, ಇಡ್ಲಿ ಈ ಥರ ಏನಾದರೂ ಟಿಫನ್ ಮಾಡಬೇಕಾದ್ರೆ ತುಂಬ ಸುಲಭ ಆಗೋಗುತ್ತೆ ಟಿಫನ್ ಕೆಲಸ. ಅಂದರೆ ದೋಸೆಗೆ ಒಂದು ಚಟ್ನಿ ಪಲ್ಯ ಅಥವಾ ಇಡ್ಲಿಗೆ ಸಾಂಬಾರು ಚಟ್ನಿ ಈ ಥರ ಮಾಡಿಬಿಟ್ರೆ ನಮಗೆ ಕೆಲಸ ಸುಲಭ ಅನಿಸ್ಬಿಡುತ್ತೆ. ಸೊ ಟಿಫನ್ ಏನು ಅಷ್ಟೊಂದು ತಲೆನೋವು ಇರೋದಿಲ್ಲ. ಇನ್ನು ನಾನು ಕೂಡ ಎಲ್ಲ ರೆಡಿ ಮಾಡಿಕೊಂಡ್ರೆ, ಇನ್ನು ನಾನು ಅಡುಗೆ ಮನೇಲಿ ಅಡುಗೆ ಕೆಲಸ ಎಲ್ಲ ಮುಗಿಸ್ಕೊಳ್ಳೋಷ್ಟರಲ್ಲಿ ಪೂಜೆ ಕೆಲಸ ಕೂಡ ರೆಡಿ ಮಾಡ್ಕೊಂಬಿಡ್ತಾರೆ ನಮ್ಮ ಮನೆಯವರು ಅಂತ ಅಂದ್ಬಿಟ್ಟು ನಾವು ಕೂಡ ಎಲ್ಲ ರೆಡಿ ಆದ್ವಿ. ಅಷ್ಟರಲ್ಲಿ ಪೂಜೆ ಕೂಡ ಮುಗಿಸಿದ್ರು. ಇನ್ನು ಸೋಮವಾರ ಅಲ್ವಾ, ಹಾಗಾಗಿ ಈಶ್ವರಂಗೆ ಅಭಿಷೇಕ ಕಂಪಲ್ಸರಿ ಮಾಡ್ತೀವಿ. ಇನ್ನು ಕಾರ್ತಿಕ ಮಾಸ ಆಗಿರೋದ್ರಿಂದ ದೀಪ ಕೂಡ ಹಚ್ಚಿ ಈಶ್ವರನ ಮುಂದೆ ಈ ಥರ ಇಡ್ತೀವಿ ನಾವು ದೇವ್ರ ಮನೇಲಿ. ಸೊ ಪೂಜೆ ಎಲ್ಲ ಮುಗೀತು. ಸೊ ದೇವ್ರ ಮನೆ ಈ ಥರ ವಿಶೇಷವಾಗಿ ಪೂಜೆ ಮಾಡಿದಾಗ ನೋಡೋಕ್ಕೆ ಕಳಕಳೆಯಾಗಿರುತ್ತೆ. ಇದನ್ನೆಲ್ಲ ಮುಗಿಸ್ಕೊಂಡು ನಾವು ಕೂಡ ಬೆಳಗ್ಗೆನೇ ದೇವಸ್ಥಾನಕ್ಕೆ ಹೊರಟ್ಬಿಡೋಣ ಅಂತ ಅಂದ್ಬಿಟ್ಟು ನಾನು ನಮ್ಮ ಮನೆಯವರೊಟ್ಟಿಗೆ ದೇವಸ್ಥಾನಕ್ಕೆ ಹೋಗಿ ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಬಂದೆ. ಅವರು ಕೂಡ ಆಫೀಸ್ಗೆ ಹೊರಟರು. ಇನ್ನು ಅವ್ರು ಆಫೀಸ್ಗೆ ಹೊರಟ ಮೇಲೆ ನಾನು ಲೇಖನ ಇಬ್ಬರೇ ಟಿಫನ್ಗೆ ಇದ್ದಿದ್ದರಿಂದ ನಾನು ದೋಸೆ ಮಾಡ್ಕೊಂಡು ದೋಸೆ ತಿಂದೆ. ಹಾಗೆ ಅವಳಿಗೂ ಕೂಡ ದೋಸೆ ಹಾಕ್ಕೊಟ್ಟೆ. ಇನ್ನು ಮಸಾಲೆ ದೋಸೆ ಅಂತೂ ತುಂಬಾ ಚೆನ್ನಾಗಿ ಬಂದಿತ್ತು. ಇನ್ನು ದೋಸೆ ಕೆಂಪಗೆ ಬರೋಕ್ಕೆ ಒಂದು ಸಣ್ಣ ಟಿಪ್ ಹೇಳ್ತೀನಿ ನೋಡಿ. ಕಡಲೆಬೇಳೆ ಹಾಗೆ ತೊಗರಿಬೇಳೆನ ಎರಡನ್ನೂ ಬಳಸಿ ನೆನೆಸಿ ಅದನ್ನು ನೆನೆಸಿಟ್ಬಿಟ್ಟು ರುಬ್ಕೊಳ್ಳೋದ್ರಿಂದ ತುಂಬಾ ಚೆನ್ನಾಗಿ ಬರುತ್ತೆ ಕಲರು. ಸೊ ಇದು ನಾನು ತುಂಬಾ ಎಕ್ಸ್ಪೀರಿಯೆನ್ಸ್ ಮಾಡಿದ್ದೀನಿ. ಸೊ ಇವೆರಡು ಟ್ರೈ ಮಾಡಿ. ಇನ್ನು ಮಧ್ಯಾಹ್ನ ಊಟಕ್ಕೆ ಬಂದು ನಾನು ಯಾವುದಾದ್ರೂ ಒಂದು ಸ್ವೀಟು ಹಾಗೆ ರೈಸ್ ಐಟಮ್ ಮಾಡೋಣ ಅಂತ ಅನ್ನಿಸ್ತು. ಯಾವಾಗಲೂ ಥರ ರೊಟೀನ್ ಅನ್ನ ಸಾಂಬಾರು ಅಲ್ಲದೆ ಇವತ್ತು ವೆಜಿಟೇಬಲ್ ಪಲಾವ್ ಮಾಡ್ಕೊಳ್ಳೋಣ ಅಂದ್ಕೊಂಡೆ. ಇನ್ನು ಮದುವೆ ಮನೇಲೆಲ್ಲ ಮಾಡ್ತಾರಲ್ಲ, ನಮಗೆ ದಮ್ ಪಲಾವು ಈ ಥರ ಇರುತ್ತಲ್ಲ, ಆ ಥರ ಮಾಡೋಣ ಅಂತ ಅಂದ್ಕೊಂಡೆ. ಸೊ ಹಾಗಾಗಿ ಎಲ್ಲ ಅದಕ್ಕೆ ಬೇಕಾಗಿರೋದು ಇಂಗ್ರೀಡಿಯೆಂಟ್ಸ್ ಎಲ್ಲ ರೆಡಿ ಮಾಡಿಕೊಂಡೆ. ಇನ್ನು ರುಬ್ಬೋದಕ್ಕೆ ನಾನು ಇಲ್ಲೆಲ್ಲ ಫಸ್ಟು ಹುರ್ಕೊಳ್ತಾ ಇದ್ದೀನಿ. ಹಾಗೆ ರೈಸ್ ಬಂದು ನಾನು ಬಾಸುಮತಿ ಬಳಸ್ತಾ ಇದ್ದೀನಿ. ಸೊ ಫಸ್ಟೇ ನೆನೆಸಿಟ್ಕೊಳ್ತಾ ಇದ್ದೀನಿ. ನೆನೆಸಿಟ್ಕೊಂಡು ಆಮೇಲೆ ಈ ತಯಾರಿ ಎಲ್ಲ ಮಾಡೋಷ್ಟರಲ್ಲಿ ಅಕ್ಕಿ ಕೂಡ ಚೆನ್ನಾಗಿ ನೆಂದಿರುತ್ತಲ್ಲ, ಹಾಗಾಗಿ ಫಸ್ಟೇ ನಾನು ನೆನೆಸಿಟ್ಕೊಂಡ್ಬಿಡ್ತಾ ಇದ್ದೀನಿ. ಇನ್ನು ರುಬ್ಬೋದಕ್ಕೆ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಸ್ವಲ್ಪ ಮಸಾಲೆ ಐಟಮ್ಸು, ಚಕ್ಕೆ, ಲವಂಗ, ಮೆಣಸು, ಹಸಿಮೆಣ್ಸಿನ್ಕಾಯಿ, ಪುದೀನ, ಕೊತ್ತಂಬರಿ ಇದನ್ನೆಲ್ಲ ತೊಗೊಂಡಿದ್ದೀನಿ. ಸೊ ಇದನ್ನೆಲ್ಲ ಫಸ್ಟು ಒಂದು ಬಾಣಲಿಗೆ ಹಾಕ್ಕೊಂಡು ಒಂಚೂರು ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಹುರ್ಕೊತೀನಿ. ಇದನ್ನೆಲ್ಲ ಹುರಿದು ಎತ್ತಿಟ್ಕೊಂಡು ಸೈಡ್ಗೆ ಒಂದು ಐದು ನಿಮಿಷ ತಣ್ಣಗಾಗಕ್ಕೆ ಬಿಡ್ತೀನಿ. ಈ ಥರ ಮಸಾಲ ರುಬ್ಕೊಂಡು ಮಾಡೋದ್ರಿಂದ ಡಿಫ್ರೆಂಟ್ ಟೇಸ್ಟ್ ಬರುತ್ತೆ. ಸೊ ಫಸ್ಟು ಹುರ್ಕೊಂಡಿರ್ತೀವಲ್ಲ, ಹಾಗಾಗಿ ಟೇಸ್ಟ್ ಬೇರೆ ಥರ ಇರುತ್ತೆ. ನಾವು ಹುರಿದಿರೋ ಕೂಡ ನಾನು ರುಬ್ಬಿ ಪಲಾವ್ ಮಾಡ್ತೀನಿ, ಬಟ್ ಈ ಥರ ಟ್ರೈ ಮಾಡೋಣ ಅಂತ ಈ ಥರ ಟ್ರೈ ಮಾಡ್ತಿದ್ದೀನಿ ಇವತ್ತು. ಸೊ ಅದನ್ನು ರುಬ್ಬೆತ್ತಿಟ್ಕೊಂಡಿದ್ದೀನಿ. ಇನ್ನು ಒಗ್ಗರಣೆಗೆ ನಾನು ಎಣ್ಣೆ ತುಪ್ಪ ಎರಡನ್ನೂ ಒಂದು ಸ್ವಲ್ಪ ಸ್ವಲ್ಪ ಮಿಕ್ಸ್ ಮಾಡ್ತೀನಿ. ಯಾಕಂದರೆ ನಮಗೆ ಟೇಸ್ಟ್ ಬರಬೇಕಲ್ಲ, ಆ ಥರ ಮದುವೆ ಮನೆ ಶೈಲಿ ಥರ ಪಲಾವ್ ಟೇಸ್ಟ್ ಬರಬೇಕಲ್ಲ. ಸೊ ತುಪ್ಪ ಎಣ್ಣೆ ಎರಡೂ ಬಳಸ್ಕೊತಾ ಇದ್ದೀನಿ. ಇನ್ನು ಒಗ್ಗರಣೆಗೆ ಪಲಾವ್ ಸಾಮಾನು ಚಕ್ಕೆ, ಲವಂಗ, ಮೊಗ್ಗು, ಪಲಾವ್ ಎಲ್ಲ ಏನಿರುತ್ತೆ ಅದನ್ನು ಹಾಕ್ಕೊಂಡು ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ತಿದ್ದೀನಿ. ಇದು ಫ್ರೈ ಆದಮೇಲೆ ನಾನು ತರಕಾರಿನ ಏನು ಹೆಚ್ಚಿಟ್ಕೊಂಡಿರ್ತೀನಿ ಅದನ್ನೆಲ್ಲ ಕೂಡ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ತೀನಿ. ಸೊ ಇದು ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಹುರಿದ್ರೆ ತರಕಾರಿ ಏನಿರುತ್ತೆ ಅದು ಅಲ್ಲೇ ಆಯಿಲಲ್ಲೇ ಸ್ವಲ್ಪ ಬೆಂದಿರುತ್ತೆ. ಹಾಗಾಗಿ ನಾನು ಫಸ್ಟೇ ಫ್ರೈ ಮಾಡ್ಕೊಳ್ತೀನಿ. ಆಮೇಲೆ ನಾವು ರುಬ್ಬಿರೋಂಥ ಮಿಶ್ರಣ ಏನಿರುತ್ತೆ ಅದನ್ನು ಹಾಕ್ಕೊಂಡು ಚೆನ್ನಾಗಿ ಒಂಚೂರು ಹಸಿ ವಾಸನೆ ಹೋಗೋವರೆಗೂ ನಾವು ಇದನ್ನು ಹುರ್ಕೊಬೇಕಾಗುತ್ತೆ. ಎಷ್ಟು ಚೆನ್ನಾಗಿ ನಾವು ಫ್ರೈ ಮಾಡ್ಕೊತೀವೋ ಅಷ್ಟು ಚೆನ್ನಾಗಿ ನಮಗೆ ಪಲಾವ್ ಟೇಸ್ಟ್ ಬರುತ್ತೆ. ಸೊ ಹಸಿ ಹಸಿ ಇದ್ದರೆ ಏನೋ ಒಂಥರ ಇರುತ್ತೆ. ಹಾಗಾಗಿ ಚೆನ್ನಾಗಿ ಹುರ್ಕೋಬೇಕು ನಾವಿದು ಹಸಿ ವಾಸನೆ ಹೋಗೋವರೆಗೂ. ಮತ್ತು ಎಣ್ಣೆ ಎಲ್ಲ ಸೈಡಲ್ಲಿ ಈ ಥರ ಬಿಟ್ಕೊಂಡ್ರೆ ರೆಡಿಯಾಗಿದೆ ಅಂತ ಅರ್ಥ. ಇದು ಚೆನ್ನಾಗಿ ಹುರಿಬೇಕಾದ್ರೇ ನಾವು ಒಂದು ಸ್ವಲ್ಪ ಅರಿಶಿನ ಹಾಗೆ ಉಪ್ಪು ಹಾಕ್ಕೊಂಡ್ರೆ ನಮಗೇನು ಆ ಹಸಿಮೆಣ್ಸಿನ್ಕಾಯಿ ಘಾಟಿರುತ್ತಲ್ಲ, ಸೊ ಅದು ಅಷ್ಟಾಗಿ ಬರೋದಿಲ್ಲ. ಸೊ ಆ ಘಾಟು ಕೂಡ ಕಡಿಮೆ ಆಗುತ್ತೆ. ಸೊ ಈಗ ನೋಡ್ಬೋದು ನಾನು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಈಗ ಇದನ್ನು ಮಿಕ್ಸ್ ಮಾಡಿಬಿಟ್ಟು ಒಂದೆರಡು ನಿಮಿಷ ಫ್ರೈ ಮಾಡಿದ್ರೆ ಆಯಿಲೆಲ್ಲ ಸೆಕ್ರೇಟ್ ಆಗುತ್ತೆ. ಸೊ ಇದಾದಮೇಲೆ ನಾನಿಲ್ಲಿ ಟೊಮೆಟೊ ಕಟ್ ಮಾಡ್ಕೊಂಡಿರ್ತೀನಲ್ಲ ಅದನ್ನು ಕೂಡ ಆ್ಯಡ್ ಮಾಡ್ಕೊಳ್ತಿದ್ದೀನಿ. ಸೊ ಇಷ್ಟು ಮಾಡಿದ್ರೆ ನಾರ್ಮಲ್ ಪ್ರೊಸೀಜರ್ ಏನಿದೆ ನಾವು ಅದೇ ಥರನೇ, ಬಟ್ ಇಲ್ಲಿ ಮಸಾಲೆಗೆ ಮಾತ್ರ ಹಾಗೆ ರುಬ್ಕೊಂಡಲ್ದಿರ ನಾನು ಫ್ರೈ ಮಾಡ್ಕೊಂಡು ರುಬ್ಕೊಂಡಿದ್ದೀನಿ ಅಷ್ಟೇ. ಇದೆಲ್ಲ ಆದಮೇಲೆ ನಾನಿಲ್ಲಿ ಹಾಲು ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ನಾನು ಯಾವ ಗ್ಲಾಸಲ್ಲಿ ಅಕ್ಕಿ ತೊಗೊಂಡಿರ್ತೀನಲ್ಲ ಅದೇ ಗ್ಲಾಸಲ್ಲಿ ಒಂದು ಅರ್ಧ ಲೋಟ ಅಷ್ಟು ಹಾಲು ಅಷ್ಟೇ. ಅಂದರೆ ನೀರು ಹಾಕ್ತೀವಲ್ಲ ನಾವು ಸಾಮಾನ್ಯವಾಗಿ ಅಕ್ಕಿ ಮೆಷರ್ಮೆಂಟ್ಗೆ, ಆದರೆ ಎರಡರಷ್ಟು ನೀರು ಹಾಕ್ತೀವಲ್ವ, ಅದರಲ್ಲೇ ಇವಾಗ ನಾನು ಬಾಸುಮತಿ ಅಕ್ಕಿ ತೊಗೊಂಡಿರೋದ್ರಿಂದ ನೀರಿನ ಕ್ವಾಂಟಿಟಿ ಸ್ವಲ್ಪ ಕಡಿಮೆ ಮಾಡ್ತೀನಿ. ಸೊ ನಾನಿಲ್ಲಿ ಅರ್ಧ ಲೋಟ ಹಾಲು ಬಳಸ್ತಿದ್ದೀನಿ. ಇವಾಗ ನೀವು ನಾರ್ಮಲ್ ರೈಸ್ ಯೂಸ್ ಮಾಡೋಂಗಿದ್ರೆ ಒಂದು ಲೋಟ ಅಕ್ಕಿಗೆ ಎರಡು ಲೋಟ ನೀರು ಹಾಕ್ತೀರಲ್ಲ, ಅರ್ಧ ಲೋಟ ಹಾಲು ಮತ್ತು ಒಂದೂವರೆ ಲೋಟ ನೀರು ಹಾಕ್ಕೊಳ್ಳಿ. ಆ ಮೆಷರ್ಮೆಂಟ್ಗೆ ಪರ್ಫೆಕ್ಟಾಗಿರುತ್ತೆ. ಸೊ ಹಾಲು ಹಾಕ್ಕೊಂಡು ಒಂದು ಸ್ವಲ್ಪ ಚೆನ್ನಾಗಿ ಕುದಿಯೋದಕ್ಕೆ ಬಿಡಬೇಕು. ಆಮೇಲೆ ನಾವು ಅಕ್ಕಿ ಏನು ನೆನೆಸ್ಕೊಂಡಿರ್ತೀವಲ್ವ ಅದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸೊ ಅಕ್ಕಿ ಹಾಕ್ಕೊಂಡು ಫಸ್ಟು ಮಿಕ್ಸ್ ಮಾಡ್ಕೊಂಡು ಆಮೇಲೆ ನೀರು ಬೆರೆಸ್ಬೇಕು. ಯಾಕಂದರೆ ಚೆನ್ನಾಗಿ ಉಪ್ಪು ಖಾರ ಎಲ್ಲ ಅದರೊಳಗೆ ಬೆರ್ತಿರುತ್ತೆ ಅಂತ ಅಂದ್ಬಿಟ್ಟು ನಾನಿಲ್ಲಿ ಫಸ್ಟೇ ಅಕ್ಕಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದೆರಡು ನಿಮಿಷ ಬಿಟ್ಟು ಆಮೇಲೆ ಅದಕ್ಕೇನು ಕ್ವಾಂಟಿಟಿ ಆಫ್ ವಾಟರ್ ಬೇಕೋ ಅದನ್ನೆಲ್ಲನೂ ಆ್ಯಡ್ ಮಾಡಿ ಒಂದು ಎರಡು ಕುದಿ ಬಂದಮೇಲೆ ನಾನಿಲ್ಲಿ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಒಂದು ವಿಷಿಲ್ ಅಥವಾ ಎರಡು ವಿಷಿಲ್ ಅಷ್ಟೇ ಬಿಡಬೇಕು. ಅಂದರೆ ನಾವು ತರಕಾರಿ ಎಲ್ಲ ಚೆನ್ನಾಗಿ ಫ್ರೈ ಮಾಡಿದರೆ ಒಂದು ವಿಷಿಲ್ ಸಾಕು. ಸೊ ನಾನೆಲ್ಲ ಆಲ್ಮೋಸ್ಟ್ ಫ್ರೈ ಮಾಡಿದ್ದೀನಿ, ಹಾಗಾಗಿ ನಾನು ಇಲ್ಲಿ ಲಿಡ್ ಕ್ಲೋಸ್ ಮಾಡಿ ಒಂದು ವಿಸಿಲ್ ಬಿಡ್ತಿದ್ದೀನಿ ಅಷ್ಟೇ. ಸೊ ಇದನ್ನು ರೆಡಿ ಆಗೋಷ್ಟರಲ್ಲಿ ನಾನು ಜಾಮೂನ್ಗೆ ರೆಡಿ ಮಾಡ್ಕೊಂಬಿಡೋಣ ಅಂತ ಹೇಳಿಬಿಟ್ಟು ಅದನ್ನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ನಮ್ಮನೇಲಿ ಸಾಮಾನ್ಯವಾಗಿ ಸ್ವೀಟು ಅಂತ ಬಂದರೆ ಫಸ್ಟ್ ಬರೋದೇ ತಲೆಗೆ ಜಾಮೂನ್ ಎಲ್ರಿಗೂ. Because ಏನೋ ಗೊತ್ತಿಲ್ಲ, ನನ್ನ ಮದುವೆಗೆ ಮುಂಚೆ ಅತ್ತೆ ಜಾಸ್ತಿ ಒಬ್ಬಟ್ಟೆ ಮಾಡ್ತಾಯಿದ್ದಿದ್ದು, ಅಂದರೆ ಬೇಳೆ ಹೋಳಿಗೆ ಜಾಸ್ತಿ ಮಾಡ್ತಾಯಿದ್ದಿದ್ದು. ಬಟ್ ನಾನು ಮದುವೆಯಾಗಿ ಬಂದಾಗಿಂದ ಜಾಮೂನ್ ಮಾಡಿ ಮಾಡಿ ಸೊ ಸ್ವಲ್ಪ ಜಾಸ್ತಿ ಜಾಮೂನೇ ಮಾಡ್ತೀನಿ ನಾನು ಸ್ವೀಟು ಅಂತ ಅಂದರೆ.
ಇನ್ನು ಜಾಮೂನ್ ಮಾಡಬೇಕಾದ್ರೆ ಸಾಮಾನ್ಯವಾಗಿ ಎಲ್ಲರೂ ಫ್ರೈ ಮಾಡ್ಕೊಬೇಕಾದ್ರೆ ಅನ್ಈವನ್ ಕಲರ್ ಇರುತ್ತೆ, ಅಂದರೆ ರೌಂಡ್ ಒಂದು ಕಡೆ ಸುಟ್ಟಿರುತ್ತೆ, ಒಂದು ಕಡೆ ಬ್ರೌನ್ ಇರುತ್ತೆ, ಒಂದು ಕಡೆ ಲೈಟಾಗಿರುತ್ತೆ. ಆ ಥರ ಆಗಬಾರ್ದು ಅಂದರೆ ಈ ಥರ ಟಿಪ್ನ ಯೂಸ್ ಮಾಡಿ. ಅಂದರೆ ನಾವು ಫ್ರೈ ಆಗಬೇಕಾದ್ರೇ ಈ ಥರ ಸೌಟನ್ನ ರೌಂಡಾಗಿ ತಿರುಗಿಸೋದ್ರಿಂದ ಸೊ ಜಾಮೂನ್ ಏನಿದೆ ಎಲ್ಲ ಕಡೆಗೂ ನೀಟಾಗಿ ಸುಡುತ್ತೆ, ಹಾಗೆ ಈವನ್ ಕಲರ್ ಆಗಿರುತ್ತೆ. ನೋಡೋಕ್ಕೆ ತಿನ್ನೋಕ್ಕೆ ಎರಡೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಸೊ ಇದನ್ನು ನಾನು ಬಿಸಿ ಜೀರಾ ಇದ್ದಾಗೇ ನೆನೆಯೋದಕ್ಕೆ ಬಿಟ್ಬಿಟ್ಟು ಒಂದು ಪ್ಲೇಟ್ನ ಕ್ಲೋಸ್ ಮಾಡ್ತೀನಿ. ಇದು ನೀಟಾಗಿ ನೆನೆಯುತ್ತೆ. ಸೊ ಇನ್ನು ನಾನು ಪಲಾವ್ ಮಾಡಿದ್ನಲ್ಲ, ಅದು ಕೂಡ ರೆಡಿಯಾಗಿತ್ತು. ಸೊ ಹೇಗಿದೆ ಅಂತ ನೋಡೋಣ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ. ಸೊ ತುಂಬಾ ಉದುರು ಉದುರಾಗಿ ಬಂದಿತ್ತು. ಹಾಗೆ ಮದುವೆ ಮನೇಲಿ ಹೇಗೆ ಮಾಡ್ತಾರೆ ಅದೇ ಟೇಸ್ಟ್ ಇತ್ತು. ಬಟ್ ನನಗೇನು ಅಂತ ಅನ್ನಿಸ್ತು ಅಂದರೆ ಕಂಪ್ಲೀಟ್ಲಿ ಬಾಸುಮತಿ ರೈಸ್ ಯೂಸ್ ಮಾಡೋದಕ್ಕಿಂತ ಸ್ವಲ್ಪ ಮಿಕ್ಸ್ ಮಾಡಿದರೆ ಚೆನ್ನಾಗಿತ್ತು ಅಂತ ಅನ್ನಿಸ್ತು. ಅಂದರೆ ಯೂಶ್ವಲಿ ಕಂಪ್ಲೀಟ್ ಬಾಸುಮತಿಲಿ ತಿಂದು ನಮಗೆ ರೂಢಿ ಇರಲ್ವಲ್ಲ, ಹಾಗಾಗಿ ಅದರ್ವೈಸ್ ಪಲಾವ್ ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿ ಬಂದಿತ್ತು. ಇಷ್ಟೇ ಎಲ್ಲ ಕೆಲಸ ಮುಗಿಸೋಷ್ಟರಲ್ಲಿ ಮಧ್ಯಾಹ್ನ ಆಗಿತ್ತು. ಊಟ ಎಲ್ಲ ಮುಗಿಸ್ಕೊಂಡೆ. ಇನ್ನು ಮಧ್ಯಾಹ್ನದ ಮೇಲೆ ಮನೆಗೆ ನಮ್ಮ ಅಮ್ಮ ನನ್ನ ತಂಗಿ ಬಂದಿದ್ದರು. ಸೊ ಸ್ವಲ್ಪ ಕೆಲಸ ಇತ್ತು ಹೊರಗಡೆ ಹೋಗೋದು, ಹಾಗಾಗಿ ಅದನ್ನೆಲ್ಲ ಮುಗಿಸ್ಕೊಳ್ಳೋಣ ಅಂತ ಅಂದ್ಕೊಂಡ್ವಿ. ಇನ್ನು ನಮ್ಮಮ್ಮ ಬಂದರೆ ಸ್ವಲ್ಪ ಟೈಮ್ ಅವ್ರ ಜೊತೆನೇ ಸ್ಪೆಂಡ್ ಮಾಡ್ತಾ ಇರ್ತೀನಿ. ಇನ್ನು ಮಧ್ಯಾಹ್ನ ಆಗಿತ್ತಲ್ಲ, ಎಲ್ರದ್ದು ಊಟ ಆಗಿತ್ತು. ಸಿಲೇಖನನ್ನು ಕೂಡ ಊಟ ಮಾಡಿ ಮಲಗಿಸಿದ್ದಾಯಿತು. ಎಲ್ಲ ಹೋಗೋಣ ಅಂತ ಅಂದ್ಬಿಟ್ಟು ಮಾತಾಡ್ಕೊಳ್ತಾ ಇದ್ವಿ. ಹಾಗಾಗಿ ಮೂರೂ ಜನ, ಅಂದರೆ ನಾನು, ನನ್ನ ತಂಗಿ, ನಮ್ಮಮ್ಮ ಮೂರು ಜನನೂ ಹೊರಡೋಣ, ಹೊರಗಡೆ ಹೋಗೋಣ ಅಂತ ಅಂದ್ಬಿಟ್ಟು ಮಾತಾಡ್ಕೊಂಡ್ವಿ.
ವಿಶಾಲ್ ಮಾರ್ಟ್ಗೆ ಹೋಗಿ ಬಂದ್ಬಿಡೋಣ, ನೋಡೋಣ,
ವಿಶಾಲ್ ಮಾರ್ಟ್ಗೆ ಹೋಗಿ
ಮನೆಗೆ ಬರೋಣ ಇಲ್ಲಿಗೆ. ಆಮೇಲೆ ನಾನು ಸಹ ಹೋಗ್ತೀವಿ. ಏನು ಹಾಂ ನಡಿ, ಕರೀಲ ಅವನ್ನ.
ಬರ್ತಾವ ಕೇಳು.
ಏ ಸಾನು, ಸಾನು, ಇದು ಡೇಟ್ ಹೋಗೋದು ಬರುತ್ತೆ ನೋಡು, ಮಾತಾಡ್ಕೊಂಡು ಬರ್ತೀವಿ ನಾವು.
ಏನು
ವಿಶಾಲ್ ಮಾರ್ಟ್ಗೆ ಹೋಗ್ತೀವಿ, ಬರ್ತೀಯಾ?
ವಿಶಾಲ್ ಮಾಡ್ತಾ
ಹಾಂ ಬಾ, ಇವಾಗ ಲಂಚ್ ಟೈಮ್ ತಾನೆ, ಈಗ ಹೊರಡ್ತಿದ್ದೀವಿ.
ಎಷ್ಟೊತ್ತಿಗೆ ಬರ್ತೀನಿ ಇರು, ಹತ್ತು ನಿಮಿಷ. ಹತ್ತು ನಿಮಿಷನಾ?
ಓಹ್, ಹತ್ತು ನಿಮಿಷ ಅವಳು ಮಲಗಿದಾಳೆ, ಅವಳು ಎದ್ದೋಳಷ್ಟರಲ್ಲಿ ಬರ್ತೀವಿ.
ಹತ್ತು ನಿಮಿಷಕ್ಕೆ ಬರ್ತೀಯಾ? ಆಟೋ ಬುಕ್ ಮಾಡಿ ಮತ್ತೆ. ಸ್ವಲ್ಪ ಶಾಪಿಂಗ್ ಕೆಲಸ ಇತ್ತು, ಹಾಗಾಗಿ ನಾವೆಲ್ಲ ಕೂಡ ವಿಶಾಲ್ ಮಾರ್ಟ್ಗೆ ಹೊರಟಿದ್ವಿ. ಇನ್ನು ಅಲ್ಲೆಲ್ಲ ಸ್ವಲ್ಪ ಡಿಸ್ಕಷನ್ ನಡೀತಾ ಇತ್ತು, ಯಾಕಂದರೆ ಒಂದು ರಿಟರ್ನ್ ಗಿಫ್ಟ್ ಪರ್ಚೇಸ್ ಮಾಡಬೇಕಾಗಿತ್ತು. ಸೊ ಹಾಗಾಗಿ ಕಲೆಕ್ಷನ್ಸ್ ನೋಡೋಣ ಅಂತ ಹೋಗ್ಬಿಟ್ಟು ಅಲ್ಲಿ ಒಂದು ಸ್ವಲ್ಪ ಡಿಸ್ಕಷನ್ ಮಾಡ್ತಾಯಿದ್ವಿ. ಇನ್ನು ಪಾಪು ಮಲಗಿದ್ಲು, ನಿಯರ್ ಬೈ ಇತ್ತು ನಮ್ಮ ಮನೆಯಿಂದ ವಿಶಾಲ್ ಮಾರ್ಟು. ಹಾಗಾಗಿ ಅವಳು ಮಲ್ಕೊಂಡಿರೋ ಟೈಮಲ್ಲಿ ಅತ್ತೆ ನೋಡ್ಕೋತಾ ಇರ್ತಾರೆ, ಹೋಗಿ ಬಂದ್ಬಿಡೋಣ ಅಂತ ಬಂದ್ವಿ. ಇನ್ನು ಶಾಪಿಂಗ್ ಬಂದ್ವಿ ಅಂದರೆ ಸಾಮಾನ್ಯವಾಗಿ ಯಾರಿಗೂ ಟೈಮ್ ಗೊತ್ತಾಗಲ್ಲ, ನಮಗೂ ಅಷ್ಟೇ. ಅದರಲ್ಲೂ ನಮ್ಮ ಅಮ್ಮನ ಜೊತೆ ಬಂತು ಅಂದರೆ ನಿಜವಾಗ್ಲೂ ಟೈಮೇ ಗೊತ್ತಾಗಲ್ಲ. ಅವರು ಟೈಮ್ ನೋಡಲ್ಲ, ನಾವು ಟೈಮ್ ನೋಡಲ್ಲ, ಹೀಗೆ ಟೈಮ್ ಆಗೋಗ್ತಾನೆ ಇರುತ್ತೆ. ಆದರೂ ಕೂಡ ಸ್ವಲ್ಪ ಬೇಗ ಬೇಗನೆ ಮುಗಿಸ್ಕೊಂಡು ನಾವು ಮತ್ತೆ ರಿಟರ್ನ್ ಆಗಬೇಕಲ್ವ ಮನೆಗೆ ಅಂತ ರಿಟರ್ನ್ ಆಗಿದ್ವಿ. ಸೊ ಇಷ್ಟಕ್ಕೇ ಈವ್ನಿಂಗ್ ಆಗಿತ್ತು. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ, because evening tuition ಇರುತ್ತೆ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಮೀಟ್ ಆಗ್ತೀನಿ. ಬಾಯ್.